ಬದುಕಿನ ಕಷ್ಟ ಕಾರ್ಪಣ್ಯಗಳನ್ನ ಹೊತ್ತು ಬಂದ ಭಕ್ತರಿಗಿದು ಇಷ್ಟಾರ್ಥವನ್ನ ಸಿದ್ಧಿಸುವ ಪುಣ್ಯಕ್ಷೇತ್ರ. ಅರಸಿ ಬಂದ ಭಕ್ತರ ನೆಮ್ಮದಿಯ ತಾಣ ಪುತ್ತೂರಿನ ಕಾರಣಿಕದ ಬೆಟ್ಟದ ಕ್ಷೇತ್ರ ಶ್ರೀ ಲಕ್ಷ್ಮೀದೇವಿ ಬೆಟ್ಟದ ದೇವಸ್ಥಾನ. ಇತಿಹಾಸ ಪ್ರಸಿದ್ಧ ಈ ಬೆಟ್ಟದ ದೇವಸ್ಥಾನದಲ್ಲಿ ಮಾರ್ಚ್ ತಿಂಗಳಲ್ಲಿ ಬರುವ ಮೀನ ಸಂಕ್ರಮಣ ಬಹಳ ವಿಶೇಷ. ಈ ವಿಶೇಷ ದಿನದಂದು ಸೂರ್ಯದೇವ ಸ್ವತಃ ಬಂದು ದೇವಿಗೆ ಆರತಿ ಬೆಳಗುವುದು ಇಲ್ಲಿನ ವಿಸ್ಮಯಗಳಲ್ಲೊಂದು. ಇಂದು ಶ್ರೀ ಕ್ಷೇತ್ರದ ಭಕ್ತರಲ್ಲಿ ಮೀನ ಸಂಕ್ರಮಣದ ಸಂಭ್ರಮ ಮನೆ ಮಾಡಿತ್ತು. ಆಗಸದಲ್ಲಿದ್ದ ಸೂರ್ಯನ ಕಿರಣಗಳು ಗರ್ಭಗುಡಿ ಪ್ರವೇಶಿಸಿ ದೇವಿಯ ಮೈಮೇಲೆ ಸ್ಪರ್ಶವಾದಾಗ ಅಲ್ಲಿದ್ದ ಭಕ್ತರ ಮನ ಭಕ್ತಿಯ ಧನ್ಯತೆಯೊಂದಿಗೆ ಮಿಂದೆದ್ದಿತು.
ಶ್ರೀವಿಘ್ನೇಶ್ವರಾಯ ನಮಃ. ಯೋ ವೇದಾದೌ ಸ್ವರಃ ಪ್ರೋಕ್ತೋ ವೇದಾಂತೆ ಚ ಪ್ರತಿಷ್ಠಿತಃ.
ಕಳೆದ 1980ರಿಂದ ಈ ಮಣ್ಣಿನಲ್ಲಿ ತಾಯಿ ಮಹಾಲಕ್ಷ್ಮಿಯ ಆರಾಧನೆ ನಡೀತಿದೆ. ಹಾಗೆಯೇ 25ರಿಂದ 30 ವರ್ಷಗಳಿಂದ ತಾಯಿ ಮಹಾಲಕ್ಷ್ಮಿಗೆ ಸೂರ್ಯನ ಕಿರಣಗಳು ಸ್ಪರ್ಶವಾಗುವುದು ನಮ್ಮೆಲ್ಲರ ಗಮನಕ್ಕೆ ಬಂದಿದೆ ಹಾಗೂ ಈಗಲೂ ನಡೀತಿದೆ. ಹಾಗೆ ಅದು ಮಾರ್ಚ್ ತಿಂಗಳ 14ನೇ ತಾರೀಕು, ಅಂದರೆ ಮೀನ ಸಂಕ್ರಮಣದ ಹೊತ್ತು ತಾಯಿ ಮಹಾಲಕ್ಷ್ಮಿಗೆ ಸೂರ್ಯನ ಕಿರಣಗಳು ಸ್ಪರ್ಶವಾಗ್ತದೆ. ಮೂರು ಬಾಗಿಲನ್ನು ದಾಟಿ ತಾಯಿಯ ಬಿಂಬಕ್ಕೆ ಸೂರ್ಯನ ಕಿರಣಗಳು ಸ್ಪರ್ಶವಾಗುವುದು ಇಲ್ಲಿ ಕಂಡುಬಂದಿದೆ. ಹಾಗೆ ಒಂದು ಸಣ್ಣ ಮಣ್ಣಿನ ಗುಡಿಯಿಂದ ಆರಾಧನೆ ಪ್ರಾರಂಭಗೊಂಡು ಒಂದು ತಕ್ಕ ಮಟ್ಟಿನ ಮಂದಿರ ನಿರ್ಮಾಣವಾಗಿದೆ. ಹೀಗೆ ಇನ್ನು ಮುಂದೆ ಇಲ್ಲಿ ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯವು ಪ್ರಾರಂಭಗೊಂಡಿದೆ. ಒಂದು ಸುಂದರವಾದ ಭವ್ಯವಾದ ಕೃಷ್ಣಶಿಲೆಯ ಗರ್ಭಗುಡಿ ಹಾಗೂ ಶಿಲಾಮಯವಾದ ದೇಗುಲವು ನಿರ್ಮಾಣವಾಗಲಿದೆ. ಸುಮಾರು ಅಂದಾಜು 7ರಿಂದ 8 ಕೋಟಿ ವೆಚ್ಚದಲ್ಲಿ ಈ ಕ್ಷೇತ್ರದ ಜೀರ್ಣೋದ್ಧಾರ ನಡೀಲಿಕ್ಕಿದೆ. ಹಾಗೆ ಪ್ರಾರಂಭವಾಗಿದೆ. ಇನ್ನು ಮುಂದೆ ಸಾಧಾರಣ ಒಂದು 3.5 ವರ್ಷದಲ್ಲಿ ಈ ಕಾರ್ಯಗಳು ಪೂರ್ಣಗೊಳ್ಳಲಿದೆ. ಹಾಗೆಯೇ ಎಲ್ಲ ಭಕ್ತಾಭಿಮಾನಿಗಳು ಈ ಕಾರ್ಯಕ್ಕೆ ತನು ಮನ ಧನಗಳಿಂದ ಸಹಕಾರವನ್ನು ನೀಡಬೇಕಾಗಿ ಕೇಳಿಕೊಳ್ತಿದ್ದೇವೆ. ಹಾಗೆ ಮುಂಬರುವ ಏಪ್ರಿಲ್ 26ರಂದು ಈ ಕ್ಷೇತ್ರದ ವರ್ಷಾವಧಿ ಉತ್ಸವವು ನಡೀಲಿಕ್ಕಿದೆ. ಈ ಕಾರ್ಯಕ್ಕೆ ಎಲ್ಲ ಭಕ್ತಾಭಿಮಾನಿಗಳು ಶ್ರೀದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಕ್ಷೇತ್ರದ ಪರವಾಗಿ ಹಾಗೆಯೇ ಧರ್ಮದರ್ಶಿಗಳ ಪರವಾಗಿ ವಿನಮ್ರವಾಗಿ ವಿನಂತಿ ಮಾಡಿಕೊಳ್ಳುತ್ತಿದ್ದೇನೆ.
ನಮಸ್ತೆ. ಮೀನ ಸಂಕ್ರಮಣದ ದಿನ ಅಂತಂದರೆ ಪುತ್ತೂರಿನ ಕಾರಣಿಕದ ಬೆಟ್ಟದ ಕ್ಷೇತ್ರಕ್ಕೆ ಹಬ್ಬ ಇದ್ದ ಹಾಗೆ.
ಆಕಾಶ ಮಂಡಲದಲ್ಲಿ ಬೆಳಗುತ್ತಿರುವಂತಹ ಸೂರ್ಯದೇವನೇ ಸ್ವತಃ ತನ್ನ ಬೆಳಕನ್ನು ಮಹಾಲಕ್ಷ್ಮಿ ಅಮ್ಮನವರ ಮುಖಕ್ಕೆ ಹಾಕಿ ಆರತಿ ಬೆಳಗುವಂತಹ ಒಂದು ಅಪೂರ್ವ ಕ್ಷಣ. ಬೆಟ್ಟದ ಕ್ಷೇತ್ರದ ಭಕ್ತರೆಲ್ಲರೂ ಕೂಡ ಈ ಸಮಯಕ್ಕೆ ಸಮಾಹಿತಗೊಂಡು ವಿಶೇಷ ಮಹಾಪೂಜೆಯನ್ನು ಸಲ್ಲಿಸ್ತಾರೆ. ನಾನು ಹೇಳಿದೆ ಇದು ಕಾರಣಿಕದ ಕ್ಷೇತ್ರ ಅಂತ. ನನ್ನ ಅನುಭವಕ್ಕೆ ಬಂದಿದೆ. ನಾನು ಕಳೆದ 5-6 ವರ್ಷಗಳಿಂದ ಈ ಕ್ಷೇತ್ರದ ಪೌರೋಹಿತ್ಯಕ್ಕೆ ಅಂತ ಬರ್ತಾ ಇದ್ದೇನೆ. ಬದುಕಿನ ಕಷ್ಟ ನಷ್ಟಗಳನ್ನು ಹೊತ್ತು ಇಲ್ಲಿ ಬರುವವರಿಗೆ ಕಷ್ಟಗಳು ನಿವಾರಣೆಯಾಗಿ ಇಷ್ಟಾರ್ಥ ಪ್ರಾಪ್ತಿಯಾಗುವುದನ್ನು ಕಣ್ಣಾರೆ ಕಂಡಿದ್ದೇನೆ. 10, 12, 15 ವರುಷಗಳ ಕಾಲ ಮದುವೆಯಾದ ನಂತರ ಮಕ್ಕಳಾಗದೆ ಸಮಸ್ಯೆಯಲ್ಲಿರುವವರಿಗೆ ಇಲ್ಲಿ ಬಂದು ಪ್ರಾರ್ಥನೆ ಮಾಡಿ ಮಕ್ಕಳಾದದ್ದನ್ನು ಕಂಡಿದ್ದೇನೆ. ಬೇರೆ ಬೇರೆ ರೀತಿಯ ನನ್ನ ಅಮ್ಮನಿಗೆ ಒಂದು ಕೈನೋವು ಇತ್ತು. ಎಷ್ಟೋ ಮದ್ದು ಮಾಡಿದರೂ ಕೂಡ ಕಡಿಮೆ ಆಗದೆ ಇಲ್ಲಿ ಪ್ರಾರ್ಥನೆ ಮಾಡುವ ಅಮ್ಮ ಅಂತ ಹೇಳಿದೆ ನಾನು. ಮರು ದಿವಸದಿಂದ ಆ ಕೈಯ ನೋವೇ ಕಡಿಮೆ ಆದಂತಹ ಘಟನೆ ನನ್ನ ಕುಟುಂಬದಲ್ಲಿಯೇ ಆಗಿದೆ. ಅಂತಹ ಒಂದು ವಿಶೇಷವಾದಂತಹ ಒಂದು ಕಾರಣಿಕ ಯಾಕೆ ಅಂತ ನಮಗೆ ಗೊತ್ತಾಗುವುದಿಲ್ಲ. ಒಂದು ಭೂಮಿಗೆ ಕಾರಣಿಕ ಬರುವಂಥದ್ದು ಋಷಿಮುನಿಗಳ ತಪಸ್ಸು ನಡೆದಿರಬಹುದು, ಅನೇಕ ದಾನ ಧರ್ಮಗಳು ನಡೆದಿದ್ದ ಕ್ಷೇತ್ರ ಆಗಿರಬಹುದು, ಯಾಕೆ ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಪುತ್ತೂರಿನ ಮಹಾಲಿಂಗೇಶ್ವರ ದೇವಸ್ಥಾನದ ಹತ್ತಿರ ಇರುವಂತಹ ರೈಲ್ವೆ ಸ್ಟೇಷನ್ನ ಪಕ್ಕ ಇರುವಂತಹ ಈ ಒಂದು ಗುಡ್ಡದಲ್ಲಿ ಮಹಾಲಕ್ಷ್ಮಿಯಮ್ಮನವರು ನೆಲೆ ನಿಂತು ಕಳೆದ 45 ವರುಷಗಳಿಂದ ಕಾರಣಿಕವನ್ನ ತೋರಿಸುವುದಲ್ಲದೆ ಈ ಮೀನ ಸಂಕ್ರಮಣದ ದಿವಸ ವಿಶೇಷವಾಗಿ ಆ ಸೂರ್ಯ ಕಿರಣಗಳು ಮೈ ಮೇಲೆ ಬೀಳುವುದನ್ನು, ಅಮ್ಮನವರ ಶರೀರಕ್ಕೆ ಸ್ಪರ್ಶ ಮಾಡುವುದನ್ನು ಕೂಡ ಕಾಣ್ತಾ ಇದ್ದೇವೆ. ಈ ವಿಶೇಷವಾದಂತಹ ದಿವಸ ಬಂದು ದರ್ಶನ ಮಾಡಿದರೆ ವಿಶೇಷ ಫಲ ಅಂತ ನಮ್ಮ ಹಿಂದೂ ಧರ್ಮದಲ್ಲಿ ನಂಬ್ತೇವೆ ನಾವು. ಹಾಗಾಗಿ ನಾನು ಕೂಡ ಬಂದಿದ್ದೇನೆ. ಇಲ್ಲಿ ನೂರಾರು ಜನ ಬಂದಿದ್ದಾರೆ. ಎಲ್ರಿಗೂ ಕೂಡ ಮಹಾಲಕ್ಷ್ಮಿ ಅಮ್ಮನವರು ಕೃಪೆ ಮಾಡಲಿ ಅಂತ ಹೇಳಿ ಭಕ್ತಿಯಿಂದ ಪ್ರಾರ್ಥನೆ ಮಾಡ್ತಾ ಇದ್ದೇನೆ.
ಪುತ್ತೂರು ಮಹತೋಬಾರ ಶ್ರೀ ಮಹಾಲಿಂಗೇಶ್ವರನ ಸೀಮಾಧಿಪತಿಯವನ ಕ್ಷೇತ್ರ. ಇಲ್ಲಿಯೇ ವಿಶೇಷ ಎಂಬಂತೆ ಶ್ರೀ ಮಹಾಲಕ್ಷ್ಮೀ ದೇವಸ್ಥಾನ, ಲಕ್ಷ್ಮೀದೇವಿ ಬೆಟ್ಟ. ಇದು ಹಲವು ವರ್ಷಗಳಿಂದ ಭಕ್ತರ ಒಂದು ಭಕ್ತಿಗೆ ಅಭಯ ನೀಡುವಂಥ ದೇವಿ ಇಲ್ಲಿ ನೆಲೆಸಿದ್ದಾಳೆ. ಇಲ್ಲಿ ವಿಶೇಷ ಅಂತ ಹೇಳಿದರೆ ಮೀನ ಸಂಕ್ರಮಣದಂದು ಸೂರ್ಯ ರಶ್ಮಿ ದೇವರ ಬಿಂಬ ಸ್ಪರ್ಶ ಮಾಡುವಂಥದ್ದು ಆ ಒಂದು ಪ್ರತಿ ವರ್ಷ ಅದು ನಡ್ಕೊಂಡು ಬರ್ತಾ ಇದೆ.
ಸೂರ್ಯ 12 ತಿಂಗಳಲ್ಲಿ 12 ರಾಶಿಗಳಲ್ಲಿ ಸಂಚರಿಸ್ತಾನೆ. ಹಾಗೆ ಮೀನ ಮಾಸಕ್ಕೆ ಕಾಲಿಡುವ ಸಂದರ್ಭದಲ್ಲಿ ನಮ್ಮ ಈ ಮಹಾಲಕ್ಷ್ಮಿ ದೇವಸ್ಥಾನದ ಬಿಂಬಕ್ಕೆ ಬೀಳುವಂಥ ಅತ್ಯಂತ ವಿಶೇಷ. ಇದಕ್ಕೆ ಹಲವಾರು ಭಕ್ತಾದಿಗಳು ಈ ಸಂದರ್ಭದಲ್ಲಿ ಸೇರಿಸಿಕೊಂಡು ಧರ್ಮದರ್ಶಿಗಳ ಐತಪ್ಪ ಸಪಲ್ಯರು ಹಾಗೂ ಅವರ ಕುಟುಂಬಸ್ಥರು ಅತ್ಯಂತ ವಿಜೃಂಭಣೆಯಿಂದ ಈ ಕ್ಷೇತ್ರವನ್ನು ನಡೆಸಿಕೊಂಡು ಬರ್ತಾ ಇದ್ದಾರೆ. ಹಾಗಾಗಿ ಈ ಕ್ಷೇತ್ರವನ್ನು ಇದು ಜೀರ್ಣ ಸ್ಥಿತಿಯಲ್ಲಿರುವ ಕಾರಣ ಸಂಪೂರ್ಣವಾಗಿ ಜೀರ್ಣೋದ್ಧಾರ ಮಾಡುವ ಸಂಕಲ್ಪದಲ್ಲಿ ಕಪ್ಪು ಶಿಲೆಯಲ್ಲಿ, ಅಂದರೆ ಕೃಷ್ಣ ಶಿಲೆಯಲ್ಲಿ ಇದನ್ನು ಶಿಲಾಮಯ ಗರ್ಭಗುಡಿ ಹಾಗೂ ಸುತ್ತುಪೌಳಿ ಗಣಪತಿಯ ಗುಡಿ, ನಾಗ ಸಾನ್ನಿಧ್ಯ, ದೈವಗಳ ಸಾನ್ನಿಧ್ಯವನ್ನು ಪುನರ್ನಿರ್ಮಾಣ ಮಾಡಬೇಕು ಅಂತ ಸಂಕಲ್ಪ ಮಾಡಿ ಕೆಲವು ವರ್ಷಗಳಿಂದ ಈ ಕಾರ್ಯ ಆರಂಭವಾಗಿದೆ. ಮುಂದಕ್ಕೆ ಒಂದು 8ರಿಂದ 10 ಕೋಟಿ ವೆಚ್ಚದಲ್ಲಿ ಈ ದೇವಸ್ಥಾನ ಅತ್ಯಂತ ಭವ್ಯವಾಗಿ ನಿರ್ಮಾಣ ಆಗಲಿಕ್ಕಿದೆ. ಇಲ್ಲಿ ಸವಾಲಿರುವಂಥದ್ದು ಏನಂತ ಹೇಳಿದರೆ, ಈಗ ಈ ಸೂರ್ಯರಶ್ಮಿ ಬೀಳುವಂಥ ಒಂದು ಸುಯೋಗ ಅದು ಮನುಷ್ಯ ಮಾನವ ನಿರ್ಮಿತ ಅಲ್ಲ, ಅದು ಯೋಗಾಯೋಗವಾಗಿ ಆ ದೇವರ ಮೇಲೆ ಬೀಳ್ತಾ ಇದೆ. ಮುಂದಕ್ಕೆ ಆ ದೇವಸ್ಥಾನ ಪುನರ್ನಿರ್ಮಾಣ ಆಗುವ ಸಂದರ್ಭದಲ್ಲಿ ಕೂಡ ಅದೇ ಒಂದು ವಿಶೇಷತೆಯನ್ನು ಉಳಿಸಿಕೊಳ್ಬೇಕು ಅಂತ ಹೇಳುವ ದೃಷ್ಟಿಯಲ್ಲಿ ದೈವಜ್ಞರ ಒಂದು ನಿರ್ದೇಶನ ಪ್ರಕಾರ ದೈವಜ್ಞರು ಹೇಳಿದ್ದಾರೆ, ಖಂಡಿತವಾಗಿ ಅದನ್ನು ಮತ್ತೆ ಈ ಭವ್ಯ ದೇಗುಲದಲ್ಲಿ ಕೂಡ ಈ ಒಂದು ಸುಸಂದರ್ಭ ಬರಲಿಕ್ಕಿದೆ ಹಾಗೂ ಭಕ್ತಾದಿಗಳಿಗೆ ಆ ದೇವಿಯ ದರ್ಶನವನ್ನು ನೀಡುವಂಥ ಒಂದು ಸಂದರ್ಭ ಬರಲಿಕ್ಕಿದೆ ಅಂತೇಳಿ. ಹಾಗೆ ಎಲ್ಲ ಭಕ್ತಾದಿಗಳು ಇದಕ್ಕೆ ಸೇರಿಕೊಂಡು ಈ ದೇವಸ್ಥಾನ ಆದಷ್ಟು ಬೇಗ ಶೀಘ್ರವಾಗಿ ಸಂಪೂರ್ಣಗೊಂಡು ಆ ದೇವಿಯನ್ನು ನಾವು ಭವ್ಯವಾದ ಗರ್ಭಗುಡಿಯಲ್ಲಿ ಕಾಣುವಂಥದ್ದು, ಹಾಗೆ ಆ ಸೂರ್ಯರಶ್ಮಿ ಸ್ಪರ್ಶವಾಗುವಂಥ ಸಂದರ್ಭವನ್ನು ಕೂಡ ಕಾಣುವಂಥ ಯೋಗ ಆದಷ್ಟು ಬೇಗ ಬರಲಿ ಅಂತೇಳಿ ಹಾರೈಸ್ತೇನೆ. ಇದಕ್ಕೆಲ್ಲ ಭಕ್ತಾಭಿಮಾನಿಗಳು, ಯಾಕಂದರೆ ಈ ಒಂದು ದೇವಸ್ಥಾನದ ಹೊಸ ದೇವಸ್ಥಾನ ನಿರ್ಮಾಣ ಕೃಷ್ಣಶಿಲೆಯಲ್ಲಿ ಅತ್ಯಂತ ವಿಶೇಷವಾಗಿ, ಬಹುಶಃ ಈ ಕರ್ನಾಟಕದ ದಕ್ಷಿಣ ಭಾಗದಲ್ಲಿ ಎಲ್ಲಿ ಕೂಡ ಇಂಥ ಒಂದು ದೇವಸ್ಥಾನ ನಿರ್ಮಾಣ ಆದ್ದು ನಾನು ನೋಡಲಿಲ್ಲ ಹೊಸದಾಗಿ. ಹಾಗಾಗಿ ಆ ಶಿಲೆಕಲ್ಲಿನಲ್ಲಿ ಏನೆಲ್ಲ ವಿಶೇಷತೆ ಇದೆ ಅದನ್ನೆಲ್ಲ ಅಳವಡಿಸಿಕೊಂಡು ದೇವಸ್ಥಾನ ನಿರ್ಮಾಣ ಆಗ್ತಾ ಇದೆ. ಒಂದು 4-5 ವರ್ಷಗಳಿಂದ ಆ ಕೆಲಸ ಈಗಾಗಲೇ ನಡೀತಾ ಇದೆ. ಅದು ಒಂದು ಸತಿ ಆ ಕೆಲಸಗಳು ಸಂಪೂರ್ಣಗೊಂಡ ಬಳಿಕ ಮಾನ್ಯ ಕುಂಟ ರವೀಶ್ ತಂತ್ರಿಗಳ ನೇತೃತ್ವದಲ್ಲಿ ಈ ದೇವಸ್ಥಾನ ಪುನರ್ನಿರ್ಮಾಣ ಆಗಲಿಕ್ಕಿದೆ. ಎಲ್ಲ ಭಕ್ತಾದಿಗಳು ಇದಕ್ಕೆ ಸಹಕರಿಸಬೇಕು ಅಂತೇಳಿ ವಿನಂತಿಸ್ತಾ ಇದ್ದೇನೆ.
ಕಳೆದ ಹಲವಾರು ವರ್ಷಗಳಿಂದ ನಾನು ಇಲ್ಲಿಗೆ ಈ ದಿವಸ ಅಂದರೆ ಸಂಕ್ರಮಣ ಮಾರ್ಚ್ 14ನೇ ತಾರೀಕಿನ ಒಂದು ಇಲ್ಲಿಗೆ ಭೇಟಿ ಕೊಟ್ಟು ಲಕ್ಷ್ಮೀ ಅಮ್ಮನವರ ಪಾದವೃಂದಕ್ಕೆ ಸೂರ್ಯನ ಒಂದು ಸ್ಪರ್ಶ ಆಗ್ತಿರುವುದನ್ನು ನಾನು ನೋಡ್ತಾ ಇದ್ದೇನೆ. ಬಹಳ ಒಂದು ಪ್ರಕೃತಿಯ ಒಂದು ವಿಚಿತ್ರವಾದ ಒಂದು ಘಟನೆ ಇಲ್ಲಿ ನಡೀತಾ ಇದೆ. ನಮ್ಮ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಗವಿಗಂಗಾಧರೇಶ್ವರ ದೇವಸ್ಥಾನದಲ್ಲಿ ಕೂಡ ಇದೇ ರೀತಿ ಶಿವಲಿಂಗಕ್ಕೆ ಸೂರ್ಯನ ಸ್ಪರ್ಶ ಆಗ್ತಿರುವಂಥದ್ದು ನಮಗೆ ಗೊತ್ತಿದೆ. ಅದು ಬಿಟ್ಟರೆ ಇಲ್ಲಿ ಕರ್ನಾಟಕದಲ್ಲಿ ಈ ಕ್ಷೇತ್ರದಲ್ಲಿ ನಡೀತಾ ಇರುವಂಥದ್ದು, ಈ ಕ್ಷೇತ್ರವನ್ನು ಕಟ್ತಾ ಇರುವಾಗ ಬಹುಶಃ ಇವರಿಗೆ ಅದು ಗೊತ್ತಿತ್ತೋ ಇಲ್ಲ ನನಗೆ ಗೊತ್ತಿಲ್ಲ ಇಲ್ಲಿಯ ಮುಖ್ಯಸ್ಥರಿಗೆ. ಅಂತೂ ಈಗಂತೂ ಆ ದಿವಸ ಬಹಳ ಒಳ್ಳೆ ರೀತಿಯಲ್ಲಿ ಸೂರ್ಯದೇವನು ಬಂದು ಲಕ್ಷ್ಮೀ ಅಮ್ಮನವರ ಪಾದಗಳಿಗೆ ಸ್ಪರ್ಶ ಮಾಡ್ತಿರುವಂಥ ಒಂದು ಘಟನೆ ನಡೀತಾ ಇದೆ. ನನ್ನ ಒಂದು ವಿನಂತಿ ಅಂತ ಹೇಳಿದ್ರೆ, ಎಲ್ಲ ಭಕ್ತಾದಿಗಳು ಈ ನಮ್ಮ ಈ ಆಸ್ಪಾಸಿನ ಎಲ್ಲ ಭಕ್ತಾದಿಗಳು ಈ ಒಂದು ಸುಂದರ ಕ್ಷಣವನ್ನು ನೋಡಲಿಕ್ಕೆ ಇಲ್ಲಿ ಬಂದು ತಾಯಿಯ ಕೃಪೆಗೆ ಪಾತ್ರರಾಗಬೇಕು ಅಂತೇಳಿ ನಾನು ವಿನಂತಿ ಮಾಡಿಕೊಳ್ತೇನೆ.
ಅಪ್ಪ, ಅಪ್ಪ, ಸಂತೋಷದ ರವಾನೆ ಪ್ರತಿ ಮನೆ ಮನಗಳಿಗೆ GL ಆಚಾರ್ಯ ಜುವೆಲ್ಲರ್ಸ್.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.